ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಅದು, ಗೀತಾ ವಿಜಿನ ಇಬ್ರನ್ನ ಕೂಡ ಧರ್ಮಪಾಲ ಲಾಕ್ ಮಾಡಿದ್ದಾರೆ. ಈ ಕಡೆ ಗೀತಾ ವಿಜಿ ಫೋನು, ತಮ್ಮ ವಸ್ತು ಎಲ್ಲವನ್ನ ಕೂಡ ಕಳ್ಕೊಂಡಿದ್ದಾರೆ. ಇಲ್ಲಿ ಒಂದು ಬಿಗ್ ಸೀಕ್ರೆಟ್ ರಿವೀಲ್ ಆಗ್ತದೆ, ಆದರೆ ಅಲ್ಲಿ ಗೀತಾ ವಿಜಿನೇ ಇಲ್ಲ. ಹಾಗಿದ್ರೆ ಏನಾಗಿದೆ, ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೀತಾ ವಿಜಿ ಇಬ್ಬರು ಕೂಡ ಅವರ ಕೆಲಸಕ್ಕೋಸ್ಕರ ಹೊರಗಡೆ ಬಂದರೆ ಈ ಕಡೆ ಮಹಿ ಕೂಡ ಅವರೆಂಬದಿಯಲ್ಲೇ ಫಾಲೋ ಮಾಡ್ಕೊಂಡು ಬರ್ತಾಳೆ. ಇವತ್ತಂತೂ ನಿಮ್ಮನ್ನ ಯಾರೂ ಕೂಡ ಉಳ್ಸೋಕ್ಕಾಗೋದಿಲ್ಲ, ಇದೇ ನಿಮ್ಮ ಕೊನೆ ದಿನ ಅಂತ ಅನ್ಕೊಂಡಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಗೀತಾ ವಿಜಯ್ ಇಬ್ಬರು ಕೂಡ ಇಲ್ಲೇ ಪಾಳು ಬಿದ್ದಿರೋ ಮನೆ ಇದೆ, ಇಲ್ಲೇ ಎಲ್ಲ ಕೂಡ ನಮಗೆ ಸೀಕ್ರೆಟ್ ಗೊತ್ತಾಗ್ತದೆ, ಮ್ಯಾಪಲ್ಲಿ ಇರ್ತಕ್ಕಂಥ ಸ್ಥಳ ಇಲ್ಲೇ ಎಲ್ಲೋ ಸುತ್ತಮುತ್ತ ಇರಬಹುದು ಅಂತ ಮ್ಯಾಪ್ ಇಟ್ಕೊಂಡು ನೋಡ್ತಾ ಯೋಚನೆ ಮಾಡ್ತಾ ಅಲ್ಲೇ ಸುತ್ತಮುತ್ತ ಓಡಾಡ್ತಿದ್ರೆ ಅಷ್ಟರಲ್ಲಿ ಒಂದು ನಾಲ್ಕು ಜನ ರೌಡಿಗಳು ಬರ್ತಾರೆ. ನಾಲ್ಕು ಜನ ರೌಡಿಗಳು ಬಂದಿದ್ದೆ, ಯಾರು ನೀವು, ನಮ್ಮ ಊರಿಗೆ ಯಾಕೆ ಬಂದಿದ್ದೀರಾ ಅಂತ ಎಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ನಾವು ರಿಸರ್ಚ್ಗೆ ಅಂತ ಬಂದಿದ್ದೀವಿ, ನಿಮ್ಗೆ ಯಾಕೆ ಹೇಳಬೇಕು, ನೀವು ಯಾರು ಅಂತ ಕೇಳ್ತಿದ್ರೆ ನಮ್ಮೂರಿಗೆ ಬಂದು ನಮ್ಮನ್ನೇ ಪ್ರಶ್ನೆ ಮಾಡ್ತಿದ್ರ. ನಮ್ಮೂರಿಗೆ ತೊಂದರೆ ಕೊಡೋಕೆ ಬಂದವ್ರನ್ನ ನಾವು ಸುಮ್ಮನೆ ಬಿಟ್ಬಿಡ್ಬೇಕಾ? ಈ ರುದ್ರಮ ದೇವಿ ಒಂದು ಆಶ್ರಯಕ್ಕೆ ಬಂದವರು ಆಗಿದ್ರು ಕೂಡ ನೀವು ತೊಂದರೆ ಕೊಡೋಕೆ ಬಂದಿದ್ದೀರಾ ಅಂತ ಹೇಳ್ತಿದ್ದಾರೆ ರೌಡಿಗಳು. ಇಲ್ಲ, ನಾವು ರಿಸರ್ಚ್ ಮಾಡೋಕೆ ಬಂದಿದ್ದೀವಿ, ನಾವು ಈ ಊರಿಗೆ ಯಾವುದೇ ರೀತಿ ಕೆಡಕ್ ಮಾಡೋದಿಲ್ಲ, ನಾವು ಮಾಡೋದೇನಿದ್ರು ಕೂಡ ಒಳ್ಳೆ ಕೆಲಸ, ದಯವಿಟ್ಟು ನಮ್ಮನ್ನು ನಂಬಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರು ಕೂಡ ನಾಲ್ಕು ಜನ ರೌಡಿಗಳು ನಂಬ್ತಿಲ್ಲ. ಈ ಕಡೆ ಚಾಕು ತೋರಿಸಿ ಕುತ್ತಿಗೆಗೆ ಚಾಕು ಇಡ್ತಾರೆ ಗೀತಾ ವಿಜಯ್ಗೆ. ನಂತರ ಈ ಕಡೆ ಗೀತಾನ ಸಾಯಿಸ್ಬಿಡ್ತೀನಿ ಅಂತ ಬೆದರಿಸ್ತಾರೆ ವಿಜಯ್ಗೆ. ಜೊತೆಗೆ ನಾವು ನಿಜ ಹೇಳ್ತಿದ್ದೀವಿ, ದಯವಿಟ್ಟು ಬಿಟ್ಬಿಡಿ ಅಂತ ವಿಜಯ್ ಕೇಳ್ಕೊತಿದ್ದಾನೆ. ಜೊತೆಗೆ ಇಲ್ಲ ಅಂದರೆ ಸರಿ ಇರಲ್ಲ ಅಂತ ಕೂಡ ಎಚ್ಚರಿಕೆ ಕೊಡ್ತಾನೆ. ಆದರೆ ಗೀತಾ ಮೇಲೆ ಕುತ್ತಿಗೆ ಚಾಕು ಹಿಡ್ದಿರೋದ್ರಿಂದ ಅವನೇನೂ ಕೂಡ ಮಾಡೋಕ್ಕಾಗೋದಿಲ್ಲ. ಫೈನಲಿ ನಾಲ್ಕು ಜನ ರೌಡಿಗಳು ಕೂಡ ಇವರಿಬ್ಬರನ್ನ ಹೆದರಿಸಿ ಬೆದರಿಸಿ ಅವ್ರ ಹತ್ರ ಇರ್ತಕ್ಕಂಥ ಮೊಬೈಲ್, ಒಂದಷ್ಟು ವಸ್ತುಗಳು ಏನೇನಿತ್ತೋ ಎಲ್ಲವನ್ನ ಕೂಡ ಕಿತ್ಕೊಂಡ್ಬಿಡ್ತಾರೆ. ದಯವಿಟ್ಟು ಮೊಬೈಲ್ ಆದರೂ ಕೊಡಿ, ಆ ವಸ್ತುಗಳು ನಮ್ಗೆ ತುಂಬಾ ಅವಶ್ಯಕ, ಅದನ್ನು ಕೊಡಿ ಅಂತ ಕೇಳ್ಕೊತಿದ್ದಾರೆ. ಬಟ್ ಆದರೂ ಕೂಡ ರೌಡಿಗಳು ಕೊಡ್ತಾ ಇಲ್ಲ. ಇವ್ರನ್ನ ಮುಗಿಸ್ಬಿಡ್ಬೇಕು ಅಂತ ಅನ್ಕೋತಿದ್ದಾಗೆ ಆ ಕಡೆಯಿಂದ ಧರ್ಮಪಾಲ ಅವರ ಶಿಷ್ಯನ ಜೊತೆ ಬರ್ತಾರೆ. ಬಂದಿದ್ದೆ, ಏನು ಮಾಡ್ತಿದ್ರ, ನಮ್ಮೂರಿಗೆ ಬಂದಿದ್ದವ್ರಿಗೆ ಈ ರೀತಿ ತೊಂದರೆ ಮಾಡ್ತಿದ್ರ, ಯಾರು ನೀವು ಅಂತ ಹೇಳಿ, ನೀವೇನಾದರೂ ಈಗ ಬಿಟ್ಟು ಹೋಗಲಿಲ್ಲ ಅಂದರೆ ಇದರಲ್ಲಿ ಇರ್ತಕ್ಕಂಥ ಗುಂಡು ನಿಮ್ಮ ಎದೆಯನ್ನು ಸೀಳುತ್ತೆ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಆದರೂ ಕೂಡ ರೌಡಿಗಳು ಬಿಡೋದಿಲ್ಲ. ಫೈನಲಿ ಒಂದು ಗುಂಡನ್ನು ಆರಿಸೇ ಬಿಡ್ತಾರೆ ಧರ್ಮಪಾಲ. ಫೈನಲಿ ಅವರೆಲ್ಲ ಎಸ್ಕೇಪ್ ಆಗಿಬಿಡ್ತಾರೆ. ಈ ಕಡೆ ದಯವಿಟ್ಟು ನಿಮ್ಮಿಂದ ನಮ್ಮ ಜೀವ ಉಳಿತು, ನೀವು ಬರ್ದೇ ಇದ್ರೆ ಏನಾಗ್ತಿತ್ತು ಅಂತ ವಿಜಯ್ ಮತ್ತು ಗೀತಾ ತುಂಬಾ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ಕೋತಿದ್ದಾರೆ ಧರ್ಮಪಾಲ ಇದ್ರು. ಈ ಕಡೆ ಧರ್ಮಪಾಲ ಅಂತೂ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ, ನಮ್ಮೂರಿಗೆ ಬಂದಿದ್ದ ನಿಮಗೆ ಇಷ್ಟೆಲ್ಲ ನಮ್ಮೂರಿಂದ ತೊಂದರೆ ಆಗ್ತದೆ, ದಯವಿಟ್ಟು ಈ ಊರಿಂದ ಏನೇ ತೊಂದರೆ ಆದರೂ ಕೂಡ ಅದಕ್ಕೆ ನಾವು ಕಾರಣ ಆಗ್ತೀವಿ, ದಯವಿಟ್ಟು ಕ್ಷಮಿಸಿ, ನಮ್ಮ ಊರಿನ ಪರವಾಗಿ ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತಿದ್ದೀನಿ, ನನಗೆ ಎಷ್ಟು ತೊಂದರೆ ಆದರೂ ಕೂಡ ಪರವಾಗಿಲ್ಲ, ಆದರೆ ನಮ್ಮಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನನ್ನ ಜೀವ ಹೋದರೂ ನಿಮ್ಮ ಜೀವ ಹೋಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ನಿಮಗೆ ಎಂಥ ಒಳ್ಳೆ ಮನಸ್ಸಿದೆ, ನೀವು ತುಂಬಾ ಒಳ್ಳೆಯವರು ಅಂತ ಅವರನ್ನು ನಂಬ್ಕೋತಿದ್ದಾರೆ ಗೀತಾ ವಿಜಯ್. ಹಾಗಿದ್ರೆ ನಿಜವಾಗ್ಲೂ ಗೀತಾ ವಿಜಯ್ ಪ್ರಾಣ ಉಳಿಸೋಕೆ ಬಂದ್ಬಿಟ್ರೆ ಧರ್ಮಪಾಲ ಅನ್ಸ್ಬಿಡತ್ತೆ. ಆದರೆ ಖಂಡಿತ ಇದೆಲ್ಲ ಕೂಡ ಸುಳ್ಳು, ಇದೆಲ್ಲ ಕೂಡ ಧರ್ಮಪಾಲ ಪ್ಲಾನ್ ಆಗಿದೆ. ರೌಡಿಗಳು ಬರೋದು, ಅವ್ರ ಹತ್ರ ಇರೋ ವಸ್ತುಗಳನ್ನ ತಗೊಂಡು ಹೋಗೋದು, ಇವ್ರು ಅವ್ರ ಮುಂದೆ ನಿಂತು ಅವರನ್ನ ಸೇವ್ ಮಾಡಿ ಅವ್ರು ಕಣ್ಮುಂದೆ ಒಳ್ಳೆಯವರಾಗೋದು, ಇದೆಲ್ಲ ಪಕ್ಕಾ ಪ್ಲಾನ್ ಮಾಡ್ಕೊಂಡೇ ಬಂದಿದ್ರು ಧರ್ಮಪಾಲ. ಫೈನಲಿ ನಮ್ಮ ದಣಿಗಳು ಧರ್ಮಪಾಲ ಹೆಸರಿಗೆ ಶಂಕರನಾರಾಯಣ ಅಂತ ಶಿಷ್ಯ ಹೇಳ್ತಿದ್ದಾಗೆ ಗೀತಾ ವಿಜಯ್ಗೆ ಶಾಕ್ ಆಗ್ಬಿಡತ್ತೆ. ಏನಪ್ಪ ಅದು ಶಂಕರನಾರಾಯಣ ಅಂತ. ನಮ್ಮ ಧರ್ಮಪಾಲ ಜನಕ್ಕೆ ಗುರುಗಳಿಗೆ ಎರಡು ಹೆಸರು, ನೋಡೋ ಜನಕ್ಕೆಲ್ಲ ಧರ್ಮಪಾಲ ಆದರೆ ಅವ್ರ ಹೆಸರು ಶಂಕರ್ ನಾರಾಯಣ ಅಂತ ಹೇಳ್ತಾರೆ ಶಿಷ್ಯ. ಈ ಕಡೆ ಗೀತಾ ಮತ್ತೆ ವಿಜಯ್, ಏನು ನಿಮ್ಮ ಹೆಸರು ಶಂಕರ್ ನಾರಾಯಣ ಅಂದಾಗ, ಹೌದು, ಯಾಕೆ ನನ್ನ ಹೆಸರು ಶಂಕರ್ ನಾರಾಯಣ ಅಂತ ಹೇಳ್ತಾರೆ. ಈ ಕಡೆ ಗೀತಾ ವಿಜಯ್ಗೆ ಶಾಕ್ ಆಗುತ್ತೆ, ಅನುಮಾನ ಬರುತ್ತೆ. ಯಾಕೆ ನನ್ನ ಹೆಸರು ನಂಬೋದು ಕಷ್ಟ ಆಗ್ತಿದ್ಯಾ ನಿಮಗೆ? ಸಹಜ ಆಗುತ್ತೆ ಬಿಡಿ, ಯಾರಿಗೇ ಆದರೂ ಒಬ್ಬ ವ್ಯಕ್ತಿಗೆ ಎರಡು ಹೆಸರಿದ್ರೆ ಈ ರೀತಿ ನಂಬೋದು ಕಷ್ಟ ಅಂತ ಹೇಳ್ತಿದ್ದಾರೆ. ಹಾಗಲ್ಲ ಅಂತ ಹೇಳಿದಾಗ ಮತ್ತಿನ್ನೇನು ಅಂತದಾಗೆ ನೀವು ಶಂಕರ್ ನಾರಾಯಣ, ಹಾಗಾದ್ರೆ ನಮ್ಮಪ್ಪ ಯಾಕೆ ನಿಮಗೆ ದುಡ್ಡು ಕಳಿಸ್ತಿದ್ರು ಅಂತ ಹೇಳ್ತಿದ್ದಾಗ ಈ ಕಡೆ ಶಾಕ್ ಆಗ್ತಾರೆ ಶಿಷ್ಯ ಹಾಗೆ ಗುರು ಇಬ್ರು ಕೂಡ. ಏನು ಮಾತಾಡ್ತಿದ್ರ, ಯಾರು ನಿಮ್ಮಪ್ಪ, ಯಾವ ದುಡ್ಡು ಅಂತ ಕೇಳ್ತಿದ್ದಾಗೆ ನಮ್ಮಪ್ಪ ಸೂರ್ಯಪ್ರಕಾಶ್ ಅವರು ನಿಮಗೆ ದುಡ್ಡು ಕಳಿಸ್ತಾ ಇದ್ರು ಪ್ರತಿ ತಿಂಗಳು, ಆದರೆ ನೀವು ಇಷ್ಟೆಲ್ಲ ಶ್ರೀಮಂತರು, ನಿಮಗೆ ದುಡ್ಡು ಕಳಿಸೋ ಅವಶ್ಯಕತೆ ಏನಿತ್ತು ಅಂತ ಡೌಟ್ ಬಂತು ಅಂದಾಗ, ಅಯ್ಯೋ ಅದು ದೇವಸ್ಥಾನಕ್ಕೆ ಅಂತ ಅವ್ರು ಕಳಿಸ್ತಿದ್ದ ದುಡ್ಡು, ಯಾಕಂದ್ರೆ ಅವರಿಂದ ಆಗಿರೋ ಒಂದು ಪಾಪಕ್ಕೆ ಪ್ರಾಯಶ್ಚಿತ್ತ ಅಂತ ಹೇಳಿ ಕಳಿಸ್ತಾ ಇದ್ರು ಅಂತಾರೆ. ಏನು ಅಪ್ಪ ಆ ರೀತಿ ಮಾಡಿದ್ರ ಅಂತ ಅನ್ಕೊಂಡಿದ್ದೆ. ಈ ಕಡೆ ನಾನು ಮತ್ತೆ ಇವಳು ಸೂರ್ಯಪ್ರಕಾಶ್ ಅವರ ಮಗ ಸೊಸೆ ಅಂತ ಪರಿಚಯ ಮಾಡ್ಕೋತಾರೆ ವಿಜಯ್ ಅವರು. ನಿಮ್ಗೆ ಹೆಂಗಿದೆಲ್ಲ ಗೊತ್ತು, ಇನ್ನೇನು ಗೊತ್ತಿದೆ ಅಂತ ಕೇಳ್ತಿದ್ದಾಗ, ಏನಿಲ್ಲ, ನಮ್ಮಪ್ಪ ಡೈರಿಲಿ ನಿಮ್ಮ ಹೆಸರು ಬರ್ದಿತ್ತು, ರುದ್ರಾಪುರ ಅಂತ ಬರ್ದಿತ್ತು. ಅಲ್ಲಿ ತನಕ ನಮಗೆ ರುದ್ರಾಪುರ ಯಾವುದು ಅಂತಾನೆ ಗೊತ್ತಿರಲಿಲ್ಲ. ಆ ನಂತರ ನಿಮ್ಮ ದುಡ್ಡು ಕಳಿಸ್ತಿದ್ರಲ್ವ, ಯಾಕೆ ಏನು ಅಂತ ತಿಳ್ಕೊಳ್ಳೋಣ ಅಂತ ಬಂದ್ವಿ. ಜೊತೆಗೆ ನಮ್ಮಪ್ಪ ಅಂತ ಕೆಲಸ ಮಾಡಿದ್ರ ಅಂತ ಹೇಳ್ತಿದ್ದಾಗ ಈ ಕಡೆ ಧರ್ಮಪಾಲ, ನಿಮ್ಮ ತಂದೆ ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು, ಅವ್ರು ನಿಜವಾಗ್ಲೂ ಕೆಟ್ಟದ್ದು ಮಾಡಿದ್ರು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಊರಿನ ಜನಗಳೆಲ್ಲ ಅದನ್ನು ನಂಬ್ಕೊಂಡಿದ್ದಾರೆ, ಇವತ್ತಿಗೂ ಕೂಡ ಅದನ್ನೇ ನಂಬಿದಾರೆ, ಅಷ್ಟೇ ಗೊತ್ತು. ಅವ್ರು ಹೊರತಾಗಿ ನನಗೆ ಇನ್ನೇನೂ ಗೊತ್ತಿಲ್ಲ. ಜಸ್ಟ್ ಅವರು ನನಗೆ ಊರಿನ ಒಂದು ಹೆಡ್ ಅಂತ ಹೇಳಿ ದುಡ್ಡು ಕಳ್ಸಿದ್ರೆ ದೇವಸ್ಥಾನಕ್ಕೆ ಸಲ್ಲತ್ತೆ ಅಂತ ಹೇಳಿ ನಾನು ಕಳಿಸಿದ್ರೆ ಹೊರತು ಅದ್ರಾಗಿ ನಮ್ಮಿಬ್ಬರ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತಾರೆ. ಜೊತೆಗೆ ಇನ್ನೇನು ಬರ್ದಿತ್ತು ಅಂದಾಗ ಇನ್ನೇನೂ ಬರ್ದಿರ್ಲಿಲ್ಲ ಅಂತ ಅವರಿಬ್ರು ಕೂಡ ಹೇಳ್ತಾರೆ. ನಂತರ ಈ ಕಡೆ ಯಾರಿಗೂ ಕೂಡ ಈ ಊರಲ್ಲಿ ನೀವು ಸೂರ್ಯಪ್ರಕಾಶ್ ಮಗ ಸೊಸೆ ಅಂತ ಹೇಳ್ಬೇಡಿ ಅಂತ ತಾಕೀತ್ ಮಾಡಿ ಕಳಿಸ್ತಾರೆ. ನಂತರ ಈ ಕಡೆ ಸುಧಾ ಅವರ ಮನೆಗೆ ಶಂಕರ ನಾರಾಯಣ ಅವರೇ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ವಿಷಯನ ಹೇಳ್ತಾರೆ. ಸೂರ್ಯಪ್ರಕಾಶ್ ಇನ್ನೋಸೆಂಟ್ ಅಂತ ಹೇಳ್ತಾರೆ. ಈ ಕಡೆ ನಮ್ಮ ಮಗ ಸೊಸೆ ಬಂದಿದಾರಲ್ಲ, ನೀವು ನೋಡಿದ್ರ ಅಂದಾಗ ನಿಮ್ಮ ಮಗ ಸೊಸೆ ಬಂದಿದಾರ, ಯಾರು ಅಂತಾನೆ ಗೊತ್ತಿಲ್ಲ ಅಂತವ್ರು ಯಾರೂ ನಾನು ಭೇಟಿ ಮಾಡಿಲ್ಲ ಅಂತದಾಗ, ಗೀತಾ ವಿಜಯ್ ಫೋಟೋನ ತೋರಿಸ್ತಾರೆ ಸುಧಾ ಅವರು. ಫೋಟೋ ನೋಡಿ ಅವ್ರಿಗೆ ಶಾಕ್ ಆಗುತ್ತೆ. ಇವರಿಬ್ರ ನಮ್ಮನೇಲೇ ಇದ್ದಾರೆ, ನಾನೇ ಆಶ್ರಯ ಕೊಟ್ಟಿದ್ದೀನಿ, ನಮ್ಮನೇಲೇ ಅವತ್ತಿಂದಿದ್ದಾರೆ. ಆದರೆ ನನಗೆ ಇವರು ಸೂರ್ಯಪ್ರಕಾಶ್ ಮಗ ಸೊಸೆ ಅಂತ ಗೊತ್ತಾಗ್ಲೇ ಇಲ್ಲ. ಅವರು ಕೂಡ ರಿಸರ್ಚ್ ಮಾಡೋಕೆ ಬಂದಿದ್ದೀವಿ ಅಂತ ಹೇಳಿದ್ರು, ನಿಜ ಹೇಳಲಿಲ್ಲ ಅಂತಾರೆ. ಈ ಕಡೆ ಸುಧಾ ಅವ್ರಿಗೆ ಸಮಾಧಾನ ಆಗುತ್ತೆ. ಆದರೆ ಇಲ್ಲಿ ಆಲ್ರೆಡಿ ಫೋನ್, ವಿಜಯ್ ಗೀತಾ ಫೋನ್ ಎಲ್ಲ ಕೂಡ ಧರ್ಮಪಾಲ ಹತ್ರ ಸೇರ್ಕೊಂಡಿದ್ರೆ, ಫೋನ್ ಅದು ಇದ್ದಿದ್ರೆ ಒಳ್ಳೇದಾಗ್ತಿತ್ತು, ಅಮ್ಮಂಗಾರು ಫೋನ್ ಮಾಡಿ ಮಾತಾಡ್ಬೋದಿತ್ತು ಅಂತ ಗೀತಾ ವಿಜಯ್ ಅನ್ಕೋತಾ ಇದ್ರೆ ಆಲ್ರೆಡಿ ಈ ಕಡೆ ಸುಧಾ ಅವರು ಫೋನ್ ಮಾಡೇ ಬಿಟ್ಟಿದ್ದಾರೆ ವಿಜಯ್ ಫೋನ್ಗೆ. ಈ ಕಡೆ ಧರ್ಮಪಾಲ ಕಾಲ್ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡ್ತಿದ್ದಾಗೆ ಯಾರು ಏನು ಅಂದೆ, ವಿಜಯ್ ನೀವು ಶಂಕರಪ್ಪ ಅನ್ನೋರ್ನ ಹುಡ್ಕೊಂಡು ಹೋಗಿದ್ರ ಅಲ್ವಾ, ಅವ್ರು ನಮ್ಮನೆಗೆ ಬಂದಿದ್ದಾರೆ, ನೀವು ಯಾರ ಮನೇಲಿದ್ದೀರೋ ಅವರೇ ಶಂಕರಪ್ಪ ಅಂತಿದ್ದಾರೆ.
ಆದ್ರೆ ಈ ಕಡೆ ಫೋನ್ನ ರಿಸೀವ್ ಮಾಡಿರೋದು ಧರ್ಮಪಾಲ. ಅವನ ಗೊತ್ತಾಗ ಬಿಡುತ್ತೆ ಧರ್ಮಪಾಲಗೆ ಫೈನಲಿ ಶಂಕರಪ್ಪ ಸೂರ್ಯಪ್ರಕಾಶ್ ಮನೆಗೆ ಹೋಗಿದ್ದಾರೆ. ಈ ಕಡೆ ಅವ್ರ ಮನೆಯವ್ರಿಗೆ ಗೊತ್ತಾಗಿದೆ ವಿಜಯ್ ಗೀತಾ ಇರ್ತಕ್ಕಂಥ ಮನೆನೇ ಶಂಕರಪ್ಪ ಮನೆ ಅಂತ. ಈಗ ನಾನು ವಿಜಯ್ ಗೀತಾಗೆ ಶಂಕರಪ್ಪ ಅಂತ ಹೇಳಿದ್ದೀನಿ, ಅವರು ನನ್ನನ್ನೇ ಶಂಕರಪ್ಪ ಅಂತ ನಂಬ್ಕೊಂಡಿದ್ದಾರೆ. ಈ ವಿಷಯ ಗೊತ್ತಾದರೆ ಎಲ್ಲ ಅದರಲ್ಲೂ ಬದಲಾಗ್ಬಿಡುತ್ತೆ ಅಂತ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಶಂಕರಪ್ಪ ಈ ಕಡೆ ಊರಿಗೆ ಬರ್ತಿದ್ದಾಗೆ ವಿಜಯ್ ಗೀತಾ ನಿಜವಾಗ್ಲೂ ಆ ಮನೇಲೇ ಇರ್ತಾರೆ. ಅಷ್ಟರಲ್ಲಿ ಧರ್ಮಪಾಲ ಏನಾದರೂ ತೊಂದರೆ ಮಾಡಿಬಿಡ್ತಾರ. ಈ ಕಡೆ ಧರ್ಮಪಾಲಗೆ ಬೇಕಾಗಿರ್ತಕ್ಕಂಥದ್ದು ವಿಜಯ್ ಗೀತಾಗೆ ಗೊತ್ತಿದೆಯಾ ಅಥವಾ ಅವ್ರ ಹತ್ರ ಇರ್ತಕ್ಕಂಥ ಆ ಒಂದು ಮ್ಯಾಪ್, ಆ ಒಂದು ಬ್ಯಾಗಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಕ್ಲೂ ಏನಾದರೂ ಇದೆಯಾ? ಈಗ ಏನಾಗತ್ತೆ? ಈ ಕಡೆ ಧರ್ಮಪಾಲ ವಿಜಯ್ ಮತ್ತೆ ಗೀತಾಗೆ ಏನು ಮಾಡ್ಬೋದು? ವಿಜಯ್ ಮತ್ತೆ ಗೀತಾ ಪ್ರಾಣ ಅಪಾಯದಲ್ಲಿದೆ. ಈ ಕಡೆ ಮಹಿಯಿಂದ ಅವ್ರಿಗೆ ತೊಂದರೆ ಆಗೋದ್ರಲ್ಲಿದೆ. ಈ ಕಡೆ ಶಂಕರಪ್ಪ ಅವರು ಬೆಂಗಳೂರಿಂದ ಊರಿಗೆ ಬರ್ತಿದ್ದಾರೆ. ಆ ಕಡೆ ಧರ್ಮಪಾಲ ಏನು ಮಾಡೋಕೆ ಹೊರಟಿದ್ದಾನೆ, ಇದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.